ಹೇಳಲಿಕ್ಕೆ ಬಯಸ್ತೇನೆ. ಮೊದಲನೇ ಬಾರಿಗೆ ಕರ್ನಾಟಕದ ಇತಿಹಾಸದಲ್ಲಿ, ಕರ್ನಾಟಕ ರಾಜಕಾರಣದ ಇತಿಹಾಸದಲ್ಲಿ ಇಡೀ ಅಧಿಕಾರಿ ಮೇಲೆ ಒಬ್ಬ ಕರ್ನಾಟಕ ರಾಜ್ಯದ ಒಬ್ಬ ಆಫೀಸರ್ ಅವರು ಈ ರೀತಿ ಕೇಸ್ ಹಾಕಿರೋದು ಮೊದಲನೇ ಬಾರಿಗೆ. ಅಂದರೆ ನೀವು ಇದರಿಂದ ಅರ್ಥ ಮಾಡ್ಕೊಳ್ಳಿ ಎಷ್ಟು ದೌರ್ಜನ್ಯವನ್ನು ಇ ಡಿ ಅವರು ಮಾಡ್ತಾ ಇದ್ದಾರೆ ಅಂತ. ವಾಲ್ಮೀಕಿ ಹಗರಣದ ತನಿಖೆಗೆ ನಾವೇನು ಯಾರು ಅಡ್ಡಿಪಡಿಸ್ತಾ ಇಲ್ಲ, ಅದು ತನಿಖೆ ಆಗ್ತಾ ಇದೆ. ಸಿ ಬಿ ಐನೂ ತನಿಖೆ ಮಾಡ್ತಾ ಇದೆ, ಎಸ್ I ಟಿನೂ ತನಿಖೆ ಮಾಡ್ತಾ ಇದೆ. ಆದರೆ ಇವತ್ತು ದುರ್ದೈವ ಅಂತಂದರೆ ಜನರಿಂದ ಗೆದ್ದು ಬಂದು ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ಸಿ ಎಂ ಹೆಸರನ್ನು ನೀವು ತಗೊಳ್ಬೇಕು, ಮುಖ್ಯಮಂತ್ರಿ ಸುದ್ದಿಯನ್ನು ಬೆಳೆಸಲಿಕ್ಕೆ ಹುನ್ನಾರ ನಡೀತಾ ಇದೆ. ಕೇಂದ್ರದ ಬಿ ಜೆ ಪಿ ಸರ್ಕಾರಕ್ಕೆ ಬಿ ಜೆ ಪಿ ಏತರ ಸರ್ಕಾರವನ್ನು ಬೆಳೆಸೋದು ಒಂದೇ ಕೆಲಸ ಆಗಿದೆ. ದೇಶದ ಭವಿಷ್ಯ, ದೇಶದ ಅಭಿವೃದ್ಧಿ ಬಗ್ಗೆ ಅವ್ರು ಗಮನ ಹರಿಸ್ತಾ ಇಲ್ಲ. ಜನರಿಂದ ಗೆದ್ದು ಬಂದಂಥ ಪ್ರಜಾಪ್ರಭುತ್ವದ ಸರ್ಕಾರಗಳನ್ನು ಬೀಳಿಸೋದು ಒಂದೇ ಅವರ ಹವ್ಯಾಸ ಆಗಿದೆ.
ಮೇಡಮ್, ಬಿಜೆಪಿ ಹೇಳ್ತಾ ಇರುವಂಥದ್ದು ತನಿಖೆ ನಡೀತಾ ಇದೆ, ತನಿಖೆ ಮುಗಿಲಿ, ಯಾರು ತಪ್ಪಿತಸ್ಥರು ಅನ್ನುವಂಥದ್ದು ಗೊತ್ತಾಗುತ್ತೆ, ತನಿಖೆಗೆ ಯಾಕೆ ಕಾಂಗ್ರೆಸ್ ಹೆದರಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ತನಿಖೆಗೆ ಕಾಂಗ್ರೆಸ್ ಯಾವತ್ತೂ ಹೆದರಲ್ಲ, ಇವತ್ತಿಂದಲ್ಲ. ನಮ್ಮ ಪಕ್ಷಕ್ಕೆ ಒಂದು ನೂರ ಮೂವತ್ತೆಂಟು ವರ್ಷದ ಇತಿಹಾಸ ಇದೆ. ನಾವು ಬ್ರಿಟಿಷರಿಗೆ ಹೆದರ್ಲಿಲ್ಲ, ಇವ್ರಿಗೇನು ಹೆದರ್ತೀವಿ ನಾವು? ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಸಿ ಎಂ ಅವರ ಹೆಸರನ್ನ ಹೇಳಿ, ಇಲ್ಲ ಅಂದರೆ ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ, ನಿಮ್ಮನ್ನ ಜೈಲ್ಗೆ ಹಾಕ್ತೀವಿ, ನಿಮ್ಮ ಪರಿವಾರವನ್ನ ಈ ಮಟ್ಟಕ್ಕೆ ಟಾರ್ಚರ್ ಮಾಡ್ತೀವಿ ಅಂತ ಒಬ್ಬ ಆಫೀಸರ್ನ ಹೆದರಿಸ್ತಾರಂತಂದ್ರೆ ಯಾವ ಹೇಯ ಕೃತ್ಯವನ್ನು ಮಾಡ್ಲಿಕ್ಕೆ ಕೂಡ ಇವತ್ತು ಹಿಂದೆ ಸರಿತಾ ಇಲ್ಲ ಬಿ ಜೆ ಪಿಯವರು. ಅದರ ವಿರುದ್ಧವಾಗಿ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
Finance minister C M A ಇದ್ರು, ಸಿ ಎಂ ಗಮನಕ್ಕೆ ಬರದೆ ಇಷ್ಟು ದೊಡ್ಡ ಹಗರಣ ನಡೆಯಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಬಿಜೆಪಿ ಆರೋಪ ಮಾಡ್ತಿರುವಂಥದ್ದು.
ಈಗ ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರ್ ಇದ್ದಾರೆ ಸೆಂಟ್ರಲ್ಗೆ. ಸೊ ಈ ಒಂದು ಏನು ವಾಲ್ಮೀಕಿ ನಿಗಮದ ಏನು ಹಗರಣ ಆಗಿದೆ, ಎಲ್ಲ ಬ್ಯಾಂಕ್ಗಳು ಇನ್ವಾಲ್ವ್ ಇದ್ದಾವೆ, ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳು ಇನ್ವಾಲ್ವ್ ಇದ್ದಾವೆ. ಮತ್ತೆ ಅವರು ಮೊದಲು ನಿರ್ಮಲಾ ಸೀತಾರಾಮನ್ ಅವರು ಮೊದಲು ರಾಜೀನಾಮೆ ಕೊಡಬೇಕು, ಆಮೇಲೆ ಸಿ ಎಂ ಅವ್ರ ಬಗ್ಗೆ ಮಾತಾಡಲಿಕ್ಕೆ ಹೇಳಿ.
ಮೇಡಮ್, ಯಾವ ರೀತಿಯಾಗಿ ಹೋರಾಟವನ್ನು ಮಾಡ್ತೀವಿ ಮುಂದಿನ ಮಾಡ್ತೀವಿ ಮುಂದಿನ ದಿನಗಳಲ್ಲಿ?
ಈಗ ಸದನದ ಹೊರಗಡೆ ಹೋರಾಟ ಮಾಡಿದ್ವಿ, ಈಗ ಸದನದ ಒಳಗಡೆ ಹೋರಾಟ ಮಾಡ್ತೀವಿ. ಮುಂದೆ ನಮ್ಮ ಪಕ್ಷದಲ್ಲಿ ಕಾನೂನು ವಕೀಲರು ಸುಮಾರು ಜನ ಇದ್ದಾರೆ, ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಮುಂದೆ ಯಾವ ರೀತಿ ನಾವು ನಮ್ಮ ಸರ್ಕಾರವನ್ನ ಸುಭದ್ರಗೊಳಿಸ್ಲಿಕ್ಕೆ ಮತ್ತು ಏನು ಮುಖ್ಯಮಂತ್ರಿಗೆ ಕಳಂಕ ತರಲಿಕ್ಕೆ ಏನು ಇವರು ಹುನ್ನಾರ ನಡೆಸ್ತಾ ಇದ್ದಾರೆ, ವಿರುದ್ಧ ನಾವು ಹೋರಾಟ.
Thank you.